ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ and welcome back to my channel. ಇದು ಲಾಸ್ಟ್ ಬುಧವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನಗಳಾದಮೇಲೆ ನಾನು ಲೆಂತಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನಾನು ನನ್ನ ಫ್ರೆಂಡು ಹಾಗೆ ಅವ್ರ ಫ್ರೆಂಡ್ಸ್ ಕೂಡ ಇವತ್ತು ಬ್ಯಾಂಗ್ಳೂರು Chickpetಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಫೈನಲಿ ಬಂದ್ವಿ. ನಮಗೆ ಅಷ್ಟು ಬ್ಯಾಂಗ್ಳೂರಲ್ಲಿ ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡಬೇಕಂತ ಏನು ಸರಿಯಾಗಿ ಗೊತ್ತಿಲ್ಲ. ಇನ್ನು ಅವ್ರ ಫ್ರೆಂಡ್ ಇದ್ರಲ್ವ, ಅವ್ರಿಗಾದರೆ ಬ್ಯಾಂಗ್ಳೂರು ಗೊತ್ತಿದೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಬಂದರು. ಇನ್ನು ನಾವು ಬ್ಯಾಂಗ್ಳೂರು ಬಂದಮೇಲೆ ನಾವು Chickpetಗೆ ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಬಟ್ ಫಸ್ಟ್ ಇಲ್ಲಿ GT world ಮಾಲ್ಗೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಇನ್ನು ಹೊರಗಡೆಯಿಂದ ನೋಡ್ತಾ ಇದ್ವಿ ಹೋಗೋದಾ ಬೇಡವಾ ಅಂತ. ಇನ್ನು ಇದು ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಇನ್ನು ಹೋಗ್ತಾ ಇದ್ದಂಗೆ ಏನಷ್ಟು ಜನನೇ ಇರಲಿಲ್ಲ. ಇನ್ನು ಸಂಜೆ ಟೈಮ್ ತುಂಬಾ ಜನ ಇರ್ತಾರಂತೆ, ಯಾಕಂದರೆ ಕೆಲಸಕ್ಕೆಲ್ಲ ಹೋಗೋರೆಲ್ಲ ಸಂಜೆ ಬರ್ತಾರೆ. ಇನ್ನು ಈ ಟೈಮ್ ನಾವು ಒಂದು 10:30 11 ಗಂಟೆ ಅನಿಸುತ್ತೆ ನಾವು ಹೋಗಿದ್ದ ಟೈಮು. ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಸ್ಲಿಪ್ಪರ್ ನೋಡೋಣ ಅಂತ ಹೋದ್ವಿ. ಬಟ್ ಒಂದು ಸಿಂಪಲ್ ಸ್ಲಿಪ್ಪರ್ಗೆ ಅವರು 850 ಹೇಳಿದ್ರು. ಯಾಕೋ ಅದು ನಮಗೆ ವರ್ತ್ ಅಂತ ಅನಿಸಿಲ್ಲ. ಇನ್ನು ನಾವೇನೂ ಅಲ್ಲಿ ನೋಡಿಲ್ಲ, ಹಾಗೆ ತಗೊಂಡು ಇಲ್ಲ. ಅದಾದಮೇಲೆ ಇವಾಗ ನಾವು ಹೊರಗಡೆ ಬರ್ತಾ ಇದ್ದೀವಿ. ಇನ್ನು ಇದಾದಮೇಲೆ ನಾವು ಇವಾಗ Chickpete ಕಡೆ ಹೊರಡ್ತಾ ಇದ್ದೀವಿ.
ನೆಕ್ಸ್ಟ್ ಟೈಮ್ ಡೈರೆಕ್ಟ್ ಬಂದ್ಬಿಡೋದ, ಇದು ಮೆಜೆಸ್ಟಿಕ್ ಬಂದು ಇಲ್ಲಿಂದ ಆಟೋದಲ್ಲಿ ಹೋಗೋದೆ ಗೊತ್ತಾಯ್ತಲ್ಲ ಈಗ.
ಫೈನಲಿ ನಾವಿವಾಗ Chickpetನ ರೀಚ್ ಆದ್ವಿ. ಹಾಗೆ ಅಲ್ಲೇ ಅಂದರೆ ರೋಡ್ ಸೈಡಲ್ಲೆಲ್ಲ ಅಂಗಡಿ ಹಾಕೊಂಡಿರ್ತಾರಲ್ವ, ಅದನ್ನು ಕೂಡ ಎಲ್ಲ ನೋಡಿಕೊಂಡು ಹಾಗೆ ಬಂದ್ವಿ. ಇಲ್ಲ ಇಲ್ಲಿ ಡ್ರೆಸ್ ಪೀಸ್ನ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಇನ್ನು ನಾವು 3 ಜನನೂ ಒಂದು 4 4 ಪೀಸಸ್ ಅಷ್ಟು ಎತ್ಕೊಂಡಿದ್ವಿ. ಬಟ್ ಅವ್ರು ಏನೇ ಮಾಡಿದ್ರು ಕಮ್ಮಿ ಮಾಡಲಿಲ್ಲ, ಹಾಗಾಗಿ ಅಲ್ಲಿ ತೊಗೊಂಡಿಲ್ಲ ಅಂದ್ಬಿಟ್ಟು ಬಂದ್ವಿ. ಇನ್ನು ಬೇರೆ ಕಡೆ ಇವರು ಸ್ಯಾರಿನ ತೊಗೋಬೇಕು ಅಂತ ಹೇಳ್ತಾಯಿದ್ರು ಹಬ್ಬಕ್ಕೆ. ಅವರು ಕೂಡ ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಬಟ್ ನನಗೂ ಒಂದು ಇಷ್ಟ ಆಗಿತ್ತು. ಅವರು 1300ಗೆ ಕಮ್ಮಿ ಕೊಡಲ್ಲ ಅಂತಿದ್ರು. ನಾನು 1100ಗೆ ಕಮ್ಮಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ವಿ. ಇನ್ನು ಅವರು ಅವ್ರವ್ರ ಕಡೆಯವರೇ ಅಂತೆ, ಹಾಗಾಗಿ ತುಂಬಾ ಕ್ಲೋಸಾಗಿ ಮಾತಾಡ್ತಾಯಿದ್ರು. ಇನ್ನು ಅವರಿಬ್ಬರು ಮಾತ್ರ ಸೀರೆ ತಗೊಂಡು, ಇನ್ನು ನಾನು ಮತ್ತು ಇನ್ನೊಬ್ಬರು ಸೀರೆನ ತಗೊಂಡಿಲ್ಲ.
ಜೋಡಿಸ್ಬಿಟ್ಟಿದ್ದಾರೆ. ಗಂಡು ಮಕ್ಳು ಬಟ್ಟೆ ಇಡೋಕೆ ಜಾಗ ಕೊಟ್ಟಿರಲ್ಲ ಅದು ಅಲ್ವಾ? 1200 ಬರುತ್ತೆ, 2000 ಹೌದು ಅಕ್ಕ.
ಹೌದು ಬೇಡಪ್ಪ, ಹಂಗಾದ್ರೆ.
ಅದೇ ಎಂಬತ್ತು
ಕಾಲ್ ಮಾಡ್ತೀನಿ
ಸ್ಯಾರಿ ಎಲ್ಲ ಪರ್ಚೇಸ್ ಆಗಿದ ಮೇಲೆ ನಾವು ಡ್ರೆಸ್ ಪೀಸ್ ತೊಗೊಳ್ಳೇಬೇಕು ಅಂದ್ಕೊಂಡು ಇನ್ನು ಹಾಗೆ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ. ಇಲ್ಲಿ ಫೈನಲ್ ಮಾಡ್ಕೊಂಡ್ವಿ ನಾವು ಡ್ರೆಸ್ ಪೀಸಸ್ನ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಅಲ್ಲಿ 750 ಏನೋ ಹೇಳ್ತಾಯಿದ್ರು ಒಂದು ಪೀಸ್ಗೆ, ಕಾಟನ್ ಸೆಟ್ಗೆ. ಇಲ್ಲಿ ನಾವು 600 ಸಮಥಿಂಗ್ ಏನೋ ಕೊಟ್ವಿ. ಎಲ್ಲರೂ ಕೂಡ ಒಂದು 3 3 ತೊಗೊಂಡ್ವಿ, 600ಗೆ ಹಾಕ್ಕೊಟ್ರು. ಅದಾದಮೇಲೆ ಇವರು ವರಮಹಾಲಕ್ಷ್ಮಿ ಎಲ್ಲ ಕುಣಿಸ್ತಾರಲ್ವ, ಹಬ್ಬ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಕೊಂಡು ಅಲ್ಲಿ ಅಂಗಡಿಗಳೆಲ್ಲ ಇದ್ವಲ್ವ, ಅದನ್ನು ಕೂಡ ನೋಡ್ತಾ ಇದ್ವಿ.
ಸ್ವಲ್ಪ ಬ್ಯಾಗ್ ನೋಡ್ತೀನಿ, ವ್ಲಾಗ್ ಮಾಡಿದ್ದ. ಬಿಡಕ, ಅವಳು ವ್ಲಾಗ್ ಮಾಡ್ಕೊಳಕತ್ತು ಬಿಡಕ.
ತಗೊಂಡ್ಮೇಲೆ ಯೂಸ್ ಮಾಡುವಂತ ತಗೊಳ್ರಿ, ಸುಮ್ಮನೆ ಕೊಡ್ತೀವಿ ಅಂತ ಅದು ಇದು ಕೊಡಬೇಡಿ.
ವ್ಯಾಪಾರ ಅವರು ಮನೆಯಲ್ಲಿ ವ್ಯಾಪಾರ ಮಾಡೋದು, ಅಂಗಡಿನಲ್ಲಿ ವ್ಯಾಪಾರ ಮಾಡೋ ಅವ್ರಿಗೆ ಕೊಡೋದು. ಬಲಕ್ ಬಲಕ್ ನೀವು ಬೇಕು ಯಾರು.
ಶಾಪಿಂಗ್ ಎಲ್ಲ ಮುಗ್ದಿದ ಮೇಲೆ ನಾವು 5 ಗಂಟೆ ಆಯಿತು ಹತ್ತತ್ರ ಮೆಜೆಸ್ಟಿಕ್ಗೆ ಬರುವಷ್ಟರಲ್ಲಿ. ನಾವು ಊಟ ಏನೂ ಮಾಡಿರಲಿಲ್ಲ. ಇನ್ನು ಇವರು 3 ಮೆಂಬರ್ಸ್ ನಾನ್ ವೆಜ್ನ ತೊಗೊಂಡಿದ್ರು, ನಾನು ಫ್ರೈಡ್ ರೈಸ್ನ ತೊಗೊಂಡಿದ್ದೆ ವೆಜ್ಜು. 5 ಗಂಟೆ ಆಗಿದೆ ಅಲ್ವ ಅಂದ್ಬಿಟ್ಟು ಊಟ ಮಾಡೋಕ್ಕಾಗಲ್ಲ ಅಂತ. ಇನ್ನು ಅದಾದಮೇಲೆ ಮೆಜೆಸ್ಟಿಕ್ಕಿಂದ ಸ್ಯಾಟಲೈಟ್ ಬಂದು ಸ್ಯಾಟಲೈಟಿಂದ ನಾವು ಬಸ್ ಹತ್ಕೊಂಡು ಇವಾಗ ಮದ್ದೂರಿಗೆ ಹೋಗ್ತಾ ಇದ್ದೀವಿ. ಕಮ್ ಬ್ಯಾಕ್ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬಾ ಲೇಟಾಗಾಯಿತು. ಹತ್ತತ್ರ ಒಂದು 9:45 ಹತ್ರನೇ ಆಗೋಯ್ತು ನಾವು ಬರುವಷ್ಟರಲ್ಲಿ. ತುಂಬಾ ರಶ್ ಇತ್ತು, ಹಾಗೆ ಮಳೆನೂ ಕೂಡ ಬಂದ್ಬಿಡ್ತು. ಹಾಗಾಗಿ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವತ್ತು ಗುರುವಾರ, ಹಾಗೆ ಗುರುವಾರ ಪೂಜೆನೆಲ್ಲ ಮುಗಿಸ್ಕೊಂಡು ನಾನಿವಾಗ ಏನೇನು ತಂದಿದ್ದೀನಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ welcome back ಅಂತ ಹೇಳ್ತಾ ನಾನು Chickpete ಯಿಂದ ಏನೇನು ತಂದೆ ಅಂತ ನಿಮ್ಮ ಮುಂದೆ ಇವತ್ತು ನಾನು ಶೇರ್ ಮಾಡ್ಕೋತೀನಿ. ಸೊ ಮೊದಲನೇದಾಗಿ ನಾನು ಡ್ರೆಸ್ ಪೀಸ್ನ ತಂದಿದ್ದೀನಿ. ಡ್ರೆಸ್ ಪೀಸ್ ಅಂತೂ ಒಂದೆರಡು ಅಂಗಡಿಲಂತೂ ತುಂಬಾ ಬೇಜಾರಾಗೋಯ್ತು, ಅವ್ರು ಕೊಡಲ್ಲ ನಾವು ಬಿಡಲ್ಲ. ಆದರೂ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು Chickpete, ಸುಮ್ಮನೆ ಅನ್ನೋದಷ್ಟೇ. ಬಟ್ ಕೆಲವೊಂದು ಐಟಮ್ಗಳು ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಇದು ನೋಡಿ, ಇದೊಂದು ಡ್ರೆಸ್ ಪೀಸು, ಕಾಟನ್ನು 600 ಸಮಥಿಂಗ್. ಇದು ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಎತ್ಕೊಂಡ್ವಿ. ಇದೊಂದು ಮತ್ತು ಇದು ಅಷ್ಟೇ. ಇದು ನನಗೆ ನಮ್ಮ ಅಮ್ಮಂಗೆ ಟ್ವಿನ್ನಿಂಗ್ ಅಂತ ತಂದಿದ್ದೀನಿ. ನೋಡೋಣ ಅವ್ರು ಯಾವ್ದು ಇಟ್ಕೋತಾರೆ ಅದನ್ನು ಇಟ್ಕೊಳ್ಳಿ, ಮಿಕ್ಕಿದ್ದ ನಾನು ಇದು ಮಾಡ್ಕೋತೀನಿ. ಇದು ಅಷ್ಟೇ 600 600. ಇದ್ರ ಪ್ರೈಸ್ ಬಂದು ನೋಡಿ 1800 ಆಗಿದೆ, 3ರಿಂದ 1800 ಏನೋ ಚಿಲ್ಲರೆ ಆಗಿದೆ. ಡ್ರೆಸ್ ಪೀಸ್ ಅಂತೂ ತುಂಬಾ ಚೆನ್ನಾಗೈತೆ. ಒಂದು ಅಂಗಡೀಲಿ ತುಂಬಾ ಇಷ್ಟ ಆಗಿತ್ತು, ಬಟ್ ಅವ್ರು ಕೊಡ್ತಾ ಇರಲಿಲ್ಲ ಏನೇ ಮಾಡಿದ್ರು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಒಂದು ನೈಟ್ ಪ್ಯಾಂಟ್ ಅಂತ ತೊಗೊಂಡೆ. ಇದು ಅಷ್ಟೇ 150 ಸಮಥಿಂಗು, ಚೆನ್ನಾಗಿದೆ. ಅವ್ರಿಗೆ ಡೈಲಿ ಯೂಸ್ಗೆ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಇದು 150. ಈ ಕಲರ್ ಇರಲಿಲ್ಲ ಅವ್ರ ಹತ್ರ ನೈಟ್ ಪ್ಯಾಂಟ್ಸು, ಅದಕ್ಕೆ ತಂದೆ.
ಅದಾದಮೇಲೆ ನನಗೊಂದು ನನ್ನ ತಂಗಿಗೊಂದು ಅಂತ ಹೇಳಿ ನೈಟ್ ಡ್ರೆಸ್ನು ಕೂಡ ತಂದೆ. ಇದು 250 ಅಷ್ಟೇ, ಪರವಾಗಿಲ್ಲ, ಚೆನ್ನಾಗಿದೆ. ಇದು ನನ್ನ ತಂಗಿಗೆ ಅಂತ ನೋಡಿ, ಈ ಥರ ಬಂದಿದೆ. ಇನ್ನೊಂದು ಪೀಸ್ನು ತೊಗೊಂಡಿದ್ದೀನಿ ಒಂದು ನೈಟ್ ಡ್ರೆಸ್. ಇದೊಂದು ಸೆಟ್ಟು ನನಗೆ ತೊಗೊಂಡೆ, ನನ್ನ ತಂಗಿಗೆ ಅಂತ. ಇದು ನನಗೆ ತೊಗೊಂಡೆ. ಇದು ಅಷ್ಟೇ, ಕಲರ್ ನೋಡಿದ ತಕ್ಷಣ ಇಷ್ಟ ಆಯಿತು, ಪರವಾಗಿಲ್ಲ. 250ಗೆ ವರ್ತ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ, ಸಾಫ್ಟಾಗಿ ಡೈಲಿ ಯೂಸ್ಗೆ ಮನೆ ಹತ್ರ ಚೆನ್ನಾಗಿದೆ ನೈಟ್ ಡ್ರೆಸ್ಸು. ಅದಾದಮೇಲೆ ನನಗೆ ಒಂದು ಕಾರ್ಡ್ ಸೆಟ್ ತೊಗೊಂಡೆ. ಕಾರ್ಡ್ ಸೆಟ್ ಇದು ಅಷ್ಟೇ, ಕಲರ್ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. 350 ಕೊಡ್ಬೋದು ಆರಾಮಾಗಿ, 350 ಕೊಡ್ಬೋದು. ಕಾರ್ಡ್ ಸೆಟ್ ಇದು. ಪ್ಯಾಂಟ್ ಎಲ್ಲ ಚೆನ್ನಾಗಿದೆ, ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. 350 ಇದು. ಇದನ್ನು ಅಷ್ಟೇ ಒಂದು ಡ್ರೆಸ್ ಸೆಟ್ ತೊಗೊಂಡೆ. ಇದು 300, ಎರಡಕ್ಕೆ 300. ನೋಡಿ ಚೆನ್ನಾಗಿದೆ, ಈ ಥರ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ನೋಡಿದ ತಕ್ಷಣ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಪ್ಯಾಂಟು ಅಷ್ಟೇ ಸಾಕು, ಡೈಲಿ ಯೂಸ್ಗೆ ಆಫೀಸ್ ವೇರ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇದು ಗಂಧದ ಕಡ್ಡಿ ಫ್ರೇಗ್ರೆನ್ಸ್ ಅಂತೆ, ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ನೋಡೋಣ ಈ ಟೈಮ್ ಹೋದಾಗ 36 ಇದು ಸ್ಟಿಕ್ಸ್ಗೆ 36 ರುಪೀಸ್ ಅಂತೆ. ಅದಕ್ಕೆ ಒಂದು 3 ಫ್ರೇಗ್ರೆನ್ಸ್ನು ಕೂಡ ತಂದಿದ್ದೀನಿ. ನೋಡೋಣ ಈ ಸತಿ ಏನಾದ್ರು ಚೆನ್ನಾಗಿದ್ದರೆ ನೆಕ್ಸ್ಟ್ ಸರಿ ಇನ್ನೊಂದ್ಸಲಿ ಹೋದಾಗ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು. ಸುಗಂಧ್ ಲುಕ್ ಅಂತ ತುಂಬಾ ಚೆನ್ನಾಗಿದೆ, ಆದರೆ ಚಿಕ್ಕಕ್ಕಿದೆ ಅಷ್ಟೇ ಇದು ಸ್ಟಿಕ್ಸು. ತೋರಿಸ್ತೀನಿ, ಮಾಮೂಲಿ ಥರ ಬರಲ್ಲ ಇದು, ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ, ಫ್ರೇಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಬೇಕಾದರೆ ನೀವು ಹೋದರೆ ಅಲ್ಲಿ Chickpete ಇದರಲ್ಲೇ ಚೆನ್ನಾಗಿದೆ. ಒಂದೇ ಅಂಗಡಿ ಇಲ್ಲ ಅಲ್ಲಿ ಇದ್ದಿದ್ದು, ನಾವು ನೋಡಿದ್ದು ಒಂದೇ ಅಂಗಡಿ. ಇದು ಅಷ್ಟೇ 36 ರುಪೀಸ್ ಒಂದು ಬಾಕ್ಸು. ನೆಕ್ಸ್ಟು ಪ್ಯಾಂಟ್ಸ್ಗಳನ್ನ ತೊಗೊಂಡ್ವಿ, ನನಗೂ ನನ್ನ ತಂಗಿಗೂ ಸೇರಿ ಡೈಲಿ ಯೂಸ್ ಪ್ಯಾಂಟ್ಸ್ ಅಂತ ಇದೆ. ಇದು ಅಷ್ಟೇ, ಪ್ಯಾಂಟ್ಗಳೆಲ್ಲ 100 100 ರುಪೀಸು, ಆರಾಮಾಗಿ ಕೊಡ್ಬೋದು ಇದು ಡೈಲಿ ಯೂಸ್ಗೆ. ನನಗೆ ಇವೆರಡು ಕಲರ್ ಬೇಕಿತ್ತು ಅಂದ್ಬಿಟ್ಟು ಇವೆರಡು ಕಲರ್ನ ತೊಗೊಂಡೆ. ಅದಾದಮೇಲೆ ಇದು ಅಷ್ಟೇ, ಇದು ಅಷ್ಟೇ 3x4ದು 100 ರುಪೀಸು. ಚೆನ್ನಾಗಿದೆ ಪ್ಯಾಂಟ್ಗಳು, ಏನಿಲ್ಲ, ಆರಾಮಾಗಿ ಕೊಡ್ಬೋದು 100 ರುಪೀಸ್ಗೆ ಡೈಲಿ ಯೂಸ್ಗೆ. ಇದು ಮಾತ್ರ 120 ಹೇಳಿದ್ರು, ಇದು ಲಾಂಗ್ ಅಲ್ವಾ, 120 ಹೇಳಿದ್ದಾರೆ, ಚೆನ್ನಾಗಿದೆ. ಅದಾದಮೇಲೆ ಇದು ಬಟ್ಟೆ ಕ್ಲಿಪ್ಸು 100 ರುಪೀಸ್ಗೆ 4. ಚೆನ್ನಾಗಿದೆ, ಏನಿಲ್ಲ, ಗಟ್ಟಿಗಿದೆ. ಮನೆಯವ್ರಿಗೆ ನನಗೆ ಅಂತ ಸ್ಲಿಪ್ಪರ್ನ ತೊಗೊಂಡೆ. ಇದು 250 ಸಮಥಿಂಗು. ಚೆನ್ನಾಗಿದೆ, ಏನಿಲ್ಲ, ಅವ್ರಿಗೂ ಡೈಲಿ ಯೂಸ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ ನನಗೆ ಇದು ತೊಗೊಂಡೆ. ಇದು ನಂದು 230. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಈ ಥರ ಇರಲಿಲ್ಲ ನನ್ನ ಹತ್ರ ಡಿಸೈನು, ಹಾಗಾಗಿ ತೊಗೊಂಡೆ. ಇದು 230, ಇದು 250. ಈ ವಿಡಿಯೋ ಏನಾದರೂ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೀಗೆ ಹೋಗಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ನಾನು ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ, ಸೊ ಇನ್ಮೇಲೆ ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಂದು ಟ್ರೈಪೋಡ್ ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಅದಕ್ಕೆ ವೀಡಿಯೋ ಮಾಡೋಕ್ಕೇ ನನಗೆ ಮನಸ್ಸಾಗ್ತಿರ್ಲಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.